ನಾನು ಇವತ್ತು ಮುಸ್ರಿ ತಿಕ್ಲಾಕತ್ತೀನಿ ನೋಡಿ. ಕುಕ್ಕರ್, ಒಂದು ಕುಕ್ಕರ್ ತುಂಬ ಅನ್ನ ಮಾಡಿದೆ, ಅನ್ನ ಮಾಡಿದ, ಬ್ಯಾಳಿ ಮಾಡಿದೆ, ಹುಡುಗರೆಲ್ಲ ತಿಂದಾರ. ಈಗ ನಾನು ಇವತ್ತು 12:30 ಗಂಟೆಗೆ ಮಳಿ ಚಾಲು ಆಗ್ಯದ. ಇಲ್ಲಿನ ಮಳಿ ಹತ್ತಲಕಿಸಿ ಇಲ್ಲೇ ಕೂತ್ ತಿಕ್ಕಾಕತ್ತೀನಿ. ಈಗ ನಾನು ಹೊಲಕ್ಕೆ ಹೋಗ್ಬೇಕು ನೋಡಿ. ನನ್ನ ಮುಸ್ರಿ ತಿಕ್ಕಿಸಿನ ನೋಡಿ ಫ್ರೆಂಡ್ಸ, ನಾನು ಈಗ ಹೊಲಕ್ಕೆ ಹೋಗ್ಬೇಕಂತ ಮಾಡೀನಿ. ಇಲ್ಲಿ ಬುತ್ತಿ ಕಟ್ಟೀನಿ ನೋಡಿ. ಇಲ್ಲಿ ರೊಟ್ಟಿ, ಇದ್ರೊಳಗೆ ಅನ್ನ ಅದ, ಇದ್ರೊಳಗೆ ಬ್ಯಾಳೆ ಅದ. ಈಗ ಹೊಲಕ್ಕೆ ಹೋಗ್ತೀನಿ. ಮಳಿ ಒಂದು ತುಸು ಬರಾಕ್ತದ ನೋಡಿ ಹೊರಗೆ. ಅದ್ರ ಸಲುವಾಗಿ ನಾನು ಕೂತೀನಿ ಒಳಗೆ. ಈಗ ಹೋಗ್ಬೇಕಂತ ಮಾಡೀನಿ. ನಾನು ಏನೇನು ಮಾಡಿದ್ದೀನಿ ಅಂತ ಇವತ್ತು ತೋರ್ಸಾಕಂತೀನಿ ಫ್ರೆಂಡ್ಸ್. ಇದು ನೋಡಿ, ಈ ಥರ ಹಾಕಿಸಿನ, ಈ ಥರ ಗೊಂಡೆ ಕಟ್ಕಿಸಿನ ಇದಕ್ಕೆ ಹಾಕ್ತೇವೆ ನಾವು. ಈ ಥರ ಹಿಂಗೆ ಇದು ಇಟ್ಟು ಮಾಡಿದ್ದೀನಿ ನೋಡಿ, ಹೆಂಗೆ ಮಾಡಿದ್ದೀನಿ ಅಂತ. ಮತ್ತು ಇಲ್ಲಿನೂ ಪೋಣ್ಸಾಕತ್ತೀನಿ ನೋಡಿ. ಇಲ್ಲಿ ನೋಡಿ, ಇಷ್ಟೊಂದೆಲ್ಲ ಮಾಡೀನಿ. ಇದನ್ನು ಎಲ್ಲಿ ಇದಕ್ಕೆ ಹಚ್ಚಬೇಕು ತಳಗ ಹಿಂಗ. ಮತ್ತು ಇಲ್ಲಿ ನೋಡಿ, ಇದಕ್ಕೆ ಕೋಡಿ ಅಂತಾರ. ಈ ಪಾಕಿಟ್, ಒಂದು ಪಾಕಿಟ್ ಇದು ಕಲರ್ ಆದ. ಇಲ್ಲಿನೂ ಕೋಡಿ ಆದ ನೋಡಿ. ಇದಕ್ಕೆ ನೋಡಿ ಕೋಡಿ ಅಂತಾರ. ಇದು ಸರ ತಗೊಂಡ್ ಬಂದಿದ್ದೆವು. ಇವು ಬಿಳಿ ಸರ ಅದ. ಇವು ನೋಡಿ ಕರಗ ಅದ. ಜಾಂಬಳಿ ಕಲರ್ ಅದ ಇದು. ಮತ್ತು ಇಲ್ಲಿ ಒಂದು ಮಾಡಿದೀನಿ ನೋಡಿ ಫ್ರೆಂಡ್ಸ್. ಇದು ಪೂರ್ತಿ ಆಗ್ಯದ ನೋಡಿ. ಈ ಥರ ಒಳಗೆ ಹಾಕಿದೆವು. ಇದು ನಮ್ಮ ಅತ್ತಿ ಹಾಕ್ಯಾಳ. ಇಲ್ಲಿ ಒಂದಿನ ಹಾಕ್ಬೇಕು ಇದ್ರ ಮೇಲೆ ಈ ಥರನ. ಇದು ನನಗೆ ಬರಲ್ಲ ಹಾಕ್ಲಾಕ, ನಮ್ಮ ಅತ್ತಿ ಹಾಕ್ಯಾಳ. ಆದರೆ ನಾನು ಇದನ್ನ ಮಾಡೀನಿ ನೋಡಿ. ಇದನ್ನ ಇವು ಕಾಚ ಹಾಕ್ಯದ ನೋಡಿ, ಇದು ನಾನು ಹಾಕಿದ್ದೀನಿ. ಈ ಥರ ನನಗೆ ಬರಲ್ಲ. ಅವು ಹಿಂದ್ಕಿನ ಮಂದಿ ಇರ್ತಾರ ನೋಡಿ, ಅವ್ರು ಹಾಕ್ತಾರೆ ಇದನ್ನ. ಅದು ನೋಡಿ ನಾನು ಫ್ರೆಂಡ್ಸ್ ಮನೆಗೆ ಈಗ ಹೊಲಕ್ಕೆ ಹೋಗ್ಬೇಕು ಮಾಡೀನಿ. ಈಗ ನೋಡಿ ಎಲ್ಲ ಕಟ್ಟಿಗಿಸಿನ ಕ್ಯಾರಿ ಬ್ಯಾಗ್ ಒಳಗೆ ಹಾಕಿ ನೋಡಿ. ನನ್ನ ಚೀಲ ನೋಡಿ, ಈ ಚೀಲದಾಗ ಹಾಕೊಂಡ್ ನಾನು ಹೊಲ್ದಾಗ ಒಯ್ತೀನಿ. ಈಗಿನ ಟೈಮ್ ಅಂದ್ರೆ ಈಗ 3 ಗಂಟೆ ಆಗ್ಯದ. ಇನ್ನ 2 ತಾಸು ಅದ. ಒಂದು ತುಸು ಮೇವು ಹಾಕಿ ಎಮ್ಗಳಿಗೆ ಆಮೇಲೆ ಇದನ್ನ ಮಾಡ್ಬೇಕಂತ ನಾನು ಒಯ್ಲಾಕತ್ತೀನಿ ಹೊಲ್ದಾಗ. ನೋಡಿ, ಒಂದೊಂದು ಕ್ಯಾರಿ ಬ್ಯಾಗ್ ತಗೊಂಡಿನಿ ಎಲ್ಲಾಕ, ಹೊಲಸಾಗ್ತಾವ ಕಿಸಿ. ಇಷ್ಟೊಂದು ದಾರ ಆದ್ ನೋಡಿ ಫ್ರೆಂಡ್ಸ್. ಮತ್ತು ಇಲ್ಲಿ ಒಂದು ಪಾಕೆಟ್ ಆದ ನೋಡಿ. ಯಾವ್ದು ಕಲರ್ ಬೇಕು ಆ ಕಲರ್ ದಾರ ಅದ. ಈ ಮಳ್ಯಾಗ ತೊಳಿತಾವತ್ ಕಿಶಿನ್ ಕ್ಯಾರಿ ಬ್ಯಾಗ್ ಒಳಗೆ ಹಾಕೊಂಡ್ ಕಿಶಿನ್ ಒಯ್ಬೇಕ. ಅಂದ್ರೆ ಕ್ಯಾರಿ ಬ್ಯಾಗ್ ಒಳಗೆ ಹಾಕ್ದಂದ್ರೆ ಮಳಿ ಹತ್ತಲ್ಲ.
ಇಷ್ಟೊಂದು ಎಲ್ಲ ಒಯ್ತೀನಿ, ಇನ್ನ ಕೆಲಸ ಅದಾವ ಕಿಶಿ. ನೋಡಿ ಫ್ರೆಂಡ್ಸ್, ನಾ ಈಗ ಹೊಲಕ್ಕೆ ಹೋಗ್ತೀನಿ, ಆಮೇಲೆ ನಿಮ್ಗೆ ಶೇರ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ, ನಾನು ಮಳೆಯಾಗಿ ನೋಡಿ ಒಂದು ಛತ್ರಿ ತೊಗೊಂಡು ಕಿಶಿನ್ ಬಂದು ನೋಡಿ. ಹೊಲದಾಗ ಒಂದು ಅರ್ಧ ಕಿಲೋಮೀಟ್ರ್ ಇದೆ ನಮ್ಮ ತಾಂಡ್ಯದಿಂದ ಹೊಲ. ಬುತ್ತಿ ರೊಟ್ಟಿ ಅವು ತೊಳಿತಾವ ಕಿಶಿನ್ ಛತ್ರಿ ಹಿಡ್ಕೊಂಡು ಬಂದೀನಿ ನೋಡಿ. ಹೊಲದಾಗ ಬಂದೀನಿ ನೋಡಿ ನಾನೀಗ. ನೋಡಿ ಫ್ರೆಂಡ್ಸ್, ನಾನೀಗ ಹೊಲದಾಗ ಬಂದೀನಿ. ಮಳೆ ಹಂಗೆ ಆಗ್ಲಾಗ್ತೈತಿ ನೋಡಿ. ಇಲ್ಲಿ ನೋಡಿ, ನನ್ನ ಗುಳಿ ಹಂಗೆ ದೊಡ್ಡದು ಕಾಣಿಸ್ಲಾಗ್ತೈತೆ. ಜ್ವರ ಬರಾಕ ರಾತ್ರಿ ದವಾಖಾನಿಗೆ ತೋರಿಸ್ಕೊಂಡು ಬಂದೀನಿ. ಮತ್ತು ಈಗ ಎಮ್ಮಿದ ಹಾಲು ತೆಗಿಲಾಕ ಬಂದೀನಿ ನೋಡಿ. ಮಳಿ ಹ್ಯಾಂಗೆ ಬರಾಕ್ತಾ ಇದೆ ಸ್ವಲ್ಪ ನೋಡಿ ಫ್ರೆಂಡ್ಸ್. ಹೆಂಡಿ ತೆಗ್ದಿದ್ ನೋಡಿ. ಇನ್ನ ಈಗ ಬಂದ್ ಕಿಸಿ ಹೆಂಡಿ ತೆಗ್ದೀನಿ ನೋಡಿ. ಮಳೆಯಾಗ ಕೋಳಿನೂ ಹ್ಯಾಂಗ ಇಲ್ಲಿ ಎಮ್ಮೆಗಳು ಮುಂದೆ ನಿಂತಾವ ನೋಡಿ. ಹ್ಯಾಂಗ ಮಳಿ ಆಗಿದೆ ಅಂತ ನೋಡಿ ಫ್ರೆಂಡ್ಸ್. ಮತ್ತು ನಮ್ಮ ಕಬ್ಬು ನೋಡಿ ಹ್ಯಾಂಗ ಬಂದಿದೆ ನೋಡಿ ಫ್ರೆಂಡ್ಸ್. ಮಾಡಿ ಹ್ಯಾಂಗಾಗಿದೆ ಇಲ್ಲಿ ನೋಡಿ. ನೀರು ಹ್ಯಾಂಗ ತುಂಬಿದೆ ನೋಡಿ. ಎಮ್ಮಿ ಮುಂದೆ ಇಲ್ಲಿ ಒಂದು ತುಸು ತೆಗ್ಗಾದ, ಇಲ್ಲಿ ನೀರು ತುಂಬಿದೆ ನೋಡಿ. ಮಳೆಯಾಗಿ ತುಂಬಿದೆ ನೋಡಿ. ಇಷ್ಟೊಂದು ಮಳೆಯಾಗಿದೆ ಇಲ್ಲಿ ನೋಡಿ. ನಮ್ಮ ಕಬ್ಬು ಹ್ಯಾಂಗ ಬಂದಿದೆ. ಇನ್ನ ಕಸ ತೆಗಿಬೇಕು, ಕಸ ತೆಗಿಬೇಕು ಅನ್ನೋದು 8-10 ದಿನ ಆಯಿತು. ಮಳಿನೇ ಒಟ್ಟೆ ಬಿಡಲಾಗ್ಯದ. ಮುಂಜಾನೆ ಬರ್ಲಿಕ್ಕಂದ್ರೆ ರಾತ್ರಿ ಬರ್ತಾದ, ರಾತ್ರಿಗೆ ಬರ್ಲಿಕ್ಕಂದ್ರೆ ಮುಂಜಾನೆ ಬರ್ತಾದ. ಮಳಿ ಅಂದ್ರೆ ಚಾಲೂನೇ ಆದ ನೋಡಿ ಈ ಕಡೆ. ನೋಡಿ ಫ್ರೆಂಡ್ಸ, ನಾನು ಈಗ ನೀರು ಕುಡ್ಸಾಕ್ತೀನಿ ಈಗ ನೋಡಿ. ಮಳೆಯಾಗ ಭಾಳ ಥಂಡಿ ಹತ್ಲಾಕತ್ತದ. ಒಂದು ಜಾಕೆಟ್ ಹಾಕೊಂಡಿನಿ ಮತ್ತು ಎಲ್ಲ ತಲೆಗೆಲ್ಲ ಸುತ್ಕೊಂಡಿನಿ. ಭಾಳ ಥಂಡಿ ಹತ್ತಾಕತ್ತದ ನೋಡಿ. ಮುಂಜಾನೆ ಹೌದು ತುಂಬ ಹೋಗಿನಿ ನಾನು. ಈಗ ಎಮ್ಗಳಿಗೆ ನೀರು ಕುಡಿಸ್ಕಿಸಿ ಹನಿ ಹನಿ ನೀ ಮಳಿ ಚಾಲೂನೇ ಆದ್ ನೋಡಿ. ನೋಡಿ ಫ್ರೆಂಡ್ಸ್, ಎಮ್ಮಿಗೆ ನೀರು ಇಡಾಕತ್ತೀನಿ ನೋಡಿ. ನೀರು ಕುಡಿಸ್ಕಿಸಿನ ಹಾಲು ಹಿಂಡ್ಕಿಸಿನ ಆಮೇಲೆ ಹೋಗ್ತೀನಿ ಅಂತ. ಥಂಡಿ ಭಾಳ ಹತ್ತಾಗ್ತದ ಫ್ರೆಂಡ್ಸ. ನೋಡಿ, ನಮ್ಮ ಕೋಳಿ ಹುಂಜು ನೋಡಿ ಹ್ಯಾಂಗ ನಿಂತದ ಮಳೆಯಾಗ.
ನೋಡಿ ಫ್ರೆಂಡ್ಸ್, ನಮ್ಮ ಮನ್ಯಾನವ್ರು ನೋಡಿ ಭಜಿ ತಗೊಂಡ್ ಬಂದಾರ. ಇಲ್ಲಿ ನೋಡಿ ಭಜಿ, ಬಿಸಿ ಬಿಸಿ ಭಜಿ ತಗೊಂಡ್ ಬಂದಾರ. ನಾನು ಇಲ್ಲಿ ರೊಟ್ಟಿ ಅವು ಕಟ್ಕೊಂಡ್ ಬಂದಿದ್ದಾರೆ ನೋಡಿ ಇಲ್ಲಿ. ಈ ಥಂಡಿ ಹತ್ತಾಗದ ಕಿಶಿನ ಊಟ ಮಾಡೋಣ ಅಂತ ಕಿಶಿನ ಈಗ ಭಜಿ ತಗೊಂಡ್ ಬಂದಾರ. ಈಗ ನೋಡಿ ಫ್ರೆಂಡ್ಸ್, ನಾವು ಊಟ ಮಾಡ್ತೇವೆ. ತೊಳಗಂದ್ರ ಕುಂದ್ರಲಾಕ ಜಾಗನೇ ಇಲ್ಲ ನೋಡಿ, ಎಲ್ಲ ಮಳಿ ಹಂಗದ ಆಗ್ಯದ. ಬನ್ನಿ ಫ್ರೆಂಡ್ಸ, ಊಟ ಮಾಡೋಣಂತ, ಭಜಿ ತಿನ್ನೋಣಂತ. ನೋಡಿ ಫ್ರೆಂಡ್ಸ, ಕರಾ ಬಿಟ್ಟಿದ್ದೀನಿ ನೋಡಿ ಹಾಲು ಹಿಂಡ್ಲಾಕ. ನೋಡಿ ಇಲ್ಲಿ ಚಿನಿ ಕೊಟ್ಟಿದ್ದೀನಿ. ಈಗ ಹಾಲು ಹಿಂಡ್ಲಾಕ ಕರಾ ಬಿಟ್ಟಿದ್ದೀನಿ. ಥಂಡಿಗಂತ್ರ ಭಾಳ ಹತ್ತಾಕತ್ತದ, ಗಾಳಿ ಬಿಟ್ಟಾದ ಥಂಡಗ. ಈಗ ಹಾಲು ಹಿಂಡ್ಕಿಸಿನ್ ಈ ಕರ ಇಲ್ಲಿ ಕಟ್ಟಬೇಕು ಫ್ರೆಂಡ್ಸ. ನೋಡಿ ಫ್ರೆಂಡ್ಸ, ನಾನು ಹಾಲು ಹಿಂಡ್ಲಾಕತ್ತೀನಿ ಇಲ್ಲಿ. ಈ ಒಂದು ಕೈಲೇ ನನಗೆ ಹಿಂಡ್ಲಾಕ ಬರಲ್ಲ ಫ್ರೆಂಡ್ಸ. ನಾನು ಆಮೇಲೆ ನಿಮ್ಗೆ ಶೇರ್ ಮಾಡ್ತೀನಿ ಅಂತ ಹಾಲು ಹಿಂಡ್ಕಿಸಿನ. ನೋಡಿ ಫ್ರೆಂಡ್ಸ, ಇಷ್ಟೊಂದು ಹಾಲು ಹಿಂಡ್ಕೊಂಡು ಬಂದೀನಿ ನೋಡಿ. ಈಗ ಹಾಲು ಹಾಕ್ತಾ ಇದೀನಿ ಕಿಟ್ಲಿ ಒಳಗೆ. ಈ ಒಳಗೆ ಕರ ಒಳಗೆ ಕಟ್ಬೇಕು ಫ್ರೆಂಡ್ಸ. ಈ ಕರ ಒಳಗೆ ಕಟ್ತೀನಿ. ನೋಡಿ ಫ್ರೆಂಡ್ಸ, ನಾನು ಈಗ ಹಾಲು ತೊಗೊಂಡು ಕಿಸಿ ಮೇವು, ಆಡಿಗೆ ಮೇವು ತೊಗೊಂಡು ಕಿಸಿ ಈಗ ಹೊಂಟಿ ನೋಡಿ. ಈಗಂದ್ರೆ ಮಳೆ ಸ್ವಲ್ಪ ಕಮ್ಮಿ ಆಗ್ಯದ, ಗಾಳಿನೇ ಭಾಳ ಬಿಡಾಕ್ತದ. ಈಗ ನಾನು ಹೊಂಟೀನಿ ನೋಡಿ. ಹಾಲಿನ ಕಿಟ್ಲಿ ಒಳಗಿದೆ, ಬುಟ್ಟಿ ಒಳಗೆ. ಆಡಿ ಇವತ್ತು ಮಳಿ ಬರಾನ ಮೈದಿಲ್ಲ, ಅದ್ರ ಸಲುವಾಗಿ ನಾನು ಸ್ವಲ್ಪ ಹುಲ್ಲು ಒಯ್ಲಾಕತ್ತೀನಿ. ಈ ಅರ್ಧ ಕಿಲೋಮೀಟ್ರ್ ಇದೆ ಮನೆಗೆ ಹೋಗ್ಲಾಕ ನನ್ಗೆ.